ದೇಶೀಯ ವಿದ್ಯಾಶಾಲಾ ಸಮಿತಿಯ ಡಿವಿಎಸ್ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ college ಹಾಗೂ ಐಕ್ಯೂಎಸಿ ಘಟಕದಿಂದ ಕಾಲೇಜಿನ ಸಿಂಗಾರ ಸಭಾಂಗಣದಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ ಅಂತರ college ಸಾಂಸ್ಕೃತಿಕ ಸ್ಪರ್ಧೆ ಡಿವಿಎಸ್ ಸಾರಂಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ನಡೆಸಲಾಯಿತು. ಯುವ ವಿದ್ಯಾರ್ಥಿಗಳು ಮೊಬೈಲ್ ಸೇರಿ ಆಧುನಿಕ ತಂತ್ರಜ್ಞಾನದ ಉಪಕರಣಗಳನ್ನು ಯಥೇಚ್ಛವಾಗಿ ಬಳಸಬಾರದು, ತಂತ್ರಜ್ಞಾನದ ಧನಾತ್ಮಕ ಅಂಶಗಳನ್ನು ಮಾತ್ರ ಬಳಸಿಕೊಳ್ಳಬೇಕು ಎಂದು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಉಪನ್ಯಾಸಕಿ ಕೆವಿ ಜ್ಯೋತಿಕುಮಾರ್ ಅವರು ತಿಳಿಸಿದರು.
ನಮ್ಮ ಭಾರತ ದೇಶದ ಭವ್ಯ ಭವಿಷ್ಯ ನಿಂತಿರೋದೇ ಯುವಕ ಶಕ್ತಿಯ ಮೇಲೆ ಅನ್ನುವಂಥದ್ದನ್ನ ನಂಬಿಕೊಂಡಿದ್ರು ಅವರು. ಯಾಕೆ ಅಂತ ಹೇಳಿದ್ರೆ, ಇಡೀ ನಮ್ಮ ಜಗತ್ತಿನಲ್ಲಿ ಅತ್ಯಂತ ಯಂಗೆಸ್ಟ್ ದೇಶ ಅಂತ ಹೇಳಿದ್ರೆ ಭಾರತ. ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಜನರು ಮೂವತ್ತೈದು ವರ್ಷ ವಯಸ್ಸಿನ ಒಳಗಿರುವಂತವ್ರು. ಇಂತಹ ದೇಶವನ್ನ ಪ್ರಪಂಚದ ಬೇರೆ ಎಲ್ಲೂ ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಯುವ ಜನತೆಯನ್ನ ಹೊಂದಿರುವಂತಹ ನಮ್ಮ ದೇಶ ಅಂದ್ರೆ ಎರಡ್ ಸಾವಿರದ ಇಸವಿಯ ನಂತರ ಜನಿಸಿದವರಂತವ್ರನ್ನ ನಾವು ಆ ಜನರೇಷನ್ ಝಡ್ ಅಂತ ಹೇಳಿ ಕರಿತೀವಿ, ಜೆನ್ ಜಿ ಅಂತ ಹೇಳಿ ಕರಿತೀವಿ. ನಮಗೂ ಮತ್ತೆ ನಿಮಗೂ ಸಾಕಷ್ಟು ಚಿಂತನೆಗಳಲ್ಲಿ, ಯೋಚನೆಗಳಲ್ಲಿ ಸಾಕಷ್ಟು ವ್ಯತ್ಯಾಸ ಇದೆ. ನೀವೆಲ್ಲರೂ ಕೂಡ ಏನು ಡಿಜಿಟಲ್ ಫ್ರೆಂಡ್ಲಿ ಆದಂತಹ ನೇಚರ್ ಅನ್ನ ಹೊಂದಿರುವಂತವ್ರು, ವ್ಲಾಗರ್ಸ್ ಇಂದ, ಯೂಟ್ಯೂಬರ್ಸ್ ಇಂದ, ಇನ್ಫ್ಲೂಯೆನ್ಸರ್ಗಳಿಂದ ಪ್ರಭಾವಕ್ಕೆ ಒಳಗಾದಂತವ್ರು, ಸ್ಕ್ರೀನ್ ಅಲ್ಲಿ ಹೆಚ್ಚಿನ ಸಮಯವನ್ನ ಕಳೀತಾ ಇರುವಂತವ್ರು. ಆ ಸ್ಕ್ರೀನ್ ಟೈಮ್ ಅನ್ನ ಬಿಟ್ಟು ಆ ಪರದೆಯಿಂದ ಹೊರಗೆ ನೋಡಿದ್ರೆ ನಮ್ಮ ಸಮಾಜದಲ್ಲಿ ಯಾವ ರೀತಿಯಾದಂತಹ ಜೀವನ ಇದೆ, ಎಷ್ಟು ಜೀವಪರವಾಗಿ ನಾವು ನಿಲ್ಬೇಕಾದಂಥದ್ದು, ಜೀವ ಜೀವಗಳ ಮಧ್ಯೆ ಇರುವಂತಹ ಸಂಬಂಧ ಏನಿದೆ ಅನ್ನೋದನ್ನ ತಾವು ಅರ್ಥಕೊಂಡ್ರೆ ನಮ್ಮ ಭವ್ಯದ ಭವಿಷ್ಯ ನಮ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಕಾರ್ಯಕ್ರಮದಲ್ಲಿ ದೇಶೀಯ ವಿದ್ಯಾಶಾಲಾ ಸಮಿತಿ ಸಹ ಕಾರ್ಯದರ್ಶಿ ಡಾಕ್ಟರ್ ಎ ಸತೀಶ್ ಕುಮಾರ್ ಶೆಟ್ಟಿ, ಛಾಯಾಗ್ರಾಹಕ ಶಿವಮೊಗ್ಗ ನಂದನ್, ಐಕ್ಯೂಎಸಿ ಸಂಯೋಜಕ ಪ್ರೊಫೆಸರ್ ಎನ್ ಕುಮಾರಸ್ವಾಮಿ, ಸಾಂಸ್ಕೃತಿಕ ಸಂಯೋಜಕಿ ಎನ್ ಕೇತನಾ ಆರ್ತಿ, ನಿವೃತ್ತ ಉಪನ್ಯಾಸಕ ಕೆಎ ಭಾಸ್ಕರ್ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಸ್ವಾಗತ ಕೋರ್ತಾ ಇವತ್ತು ನನ್ನ ಹಾಡುಗಳು, ಕವನಗಳು ಎಲ್ಲ ಒಂದು ತುಂತುರು ನಾದ. ಈಗ ಈ ನಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ಈ ಸಾಂಸ್ಕೃತಿಕ ಪ್ರಪಂಚಕ್ಕೆ ತೆರೆದುಕೊಳ್ಳ.
ಬಹುಶಃ ಇದು college ಮಟ್ಟದಲ್ಲಿ ಅಷ್ಟೇ ಅಲ್ಲ, ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ ಹೀಗೆ ಸ್ಪರ್ಧೆಗಳು ನಡೀತಾ ಇರುತ್ತೆ. ಈ ತರದ ಸ್ಪರ್ಧೆಗಳಿಂದ ವಿದ್ಯಾರ್ಥಿಗಳು ಕೇವಲ ಪಠ್ಯದ ಅಂದ್ರೆ ಪುಸ್ತಕದಲ್ಲಿರ್ತಕ್ಕಂಥ ಓದು, ಪರೀಕ್ಷೆ ಇಷ್ಟಕ್ಕೆ ಸೀಮಿತವಾಗದೆ ತಮ್ಮಲ್ಲಿರ್ತಕ್ಕಂಥ ಕಲೆಗಳನ್ನ, ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಚಿಮ್ಮಲಿಕ್ಕೆ ಇಂತಹ ಒಂದು ವೇದಿಕೆಗಳನ್ನ ಉಪಯುಕ್ತವಾದಂತಹ ಒಂದು ಅವಕಾಶವನ್ನ ಉಪಯೋಗಿಸ್ಕೊಳ್ಳಲಿಕ್ಕೆ ಒಂದು ಒಳ್ಳೆಯ ಸುಸಂದರ್ಭ.
ಬಹಳಷ್ಟು ಜನ ಯಾವುದೇ ಲೀಡರ್ಸ್ಗಳನ್ನ ತಗೊಳ್ಳಿ, ತಮ್ಮ ವ್ಯಾಸಂಗದಲ್ಲಿ ಮುಂದಿರಬೇಕು ಇಲ್ಲ ಕಲೆಗಳಿಂದ ಮುಂದಿರಬೇಕು, ಅಂತವ್ರು ಮಾತ್ರ ಈ ಒಂದು ಪ್ರತಿಭೆಗಳಾಗಿ ರೂಢಿಸ್ಕೊಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಜ್ಯೋತಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ನಾನು ರ್ಯಾಂಕ್ ತಗೊಂಡೆ, ಆದ್ರೆ ಅದರಕ್ಕಿಂತ ಖುಷಿ ನನಗೆ ಕೊಟ್ಟಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾನೊಬ್ಬ ಸ್ಪರ್ಧಾಳುವಾಗಿ ಹೋಗಿ ಆ ಸ್ಪರ್ಧೆಯಲ್ಲಿ ವಿಜೇತರಾದಾಗ ಅಂತ. ನಿಜವಾಗ್ಲೂ ಕೂಡ ನೀವು ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಕೆಲವೊಂದು ಸ್ಪರ್ಧೆಗಳು ನಡೆಯುವಂತ ಸಂದರ್ಭದಲ್ಲಿ ನೀವು ಭಾಗವಹಿಸಿ ಅಥವಾ ಭಾಗವಹಿಸಿದಂತವ್ರನ್ನ ಹೋಗಿ ನೋಡಿ, ಅಲ್ಲಿ ಸಿಗ್ತಕ್ಕಂತ ಒಂದು ಅವಕಾಶ ಬಹುಶಃ ಇನ್ಯಾವ ನಿಮ್ಮ ಅಂಕಪಟ್ಟಿಯಲ್ಲಿರ್ತಕ್ಕಂಥ ಅಂಕಗಳ ಮೇಲೆ ಇರೋದಿಲ್ಲ.
Every fields, uh, the reality shows has been there, encourages the talents and on that field and make many. ಒಳಗ ಕುಂತು ಕೈ ಮಾಡ್ತಾನ. ಶಿವನೇ ನಿನ್ನಾಟ.